ಹಾಯ್, ನಮಸ್ತೆ ಎಲ್ಲರಿಗೂ. ಕೆಲವೊಂದು ಶ್ರೇಷ್ಠತೆ ಮುಖವಾಡ ಹಾಕೊಂಡು ಬದುಕ್ತಾ ಇರ್ತಾರೆ ಆ, ಅಂತ ನಿಕೃಷ್ಟರಿಗೆ ಒಂದ್ ಕೆಲವೊಂದು ಅಂದ್ರೆ ಕೇಳೋಣ ಅಂತ. ಏ ನೀ- ನೀ ಶ್ರೇಷ್ಠತೆ ಮುಖವಾಡ ಹಾಕೊಂಡ ನಿಕೃಷ್ಟರೇ, ಯಾಕೆ ಇನ್ನೊಬ್ಬರನ್ನ ಕಂಡ್ರೆ ನೀಚವಾಗಿ ನೋಡ್ತೀರಾ ಅಂತ. ಆನಿಗೆ ಶ್ರೇಷ್ಠವಾದ ಆ, ಮುಖವಾಡ ಹಾಕೊಂಡಿರೋ ಒಂದು ನಿಕೃಷ್ಟರು ಅವರು ಇನ್ನೊಬ್ರು ಮನುಷ್ಯರೇ ಅಲ್ಲ ಅನ್ನೋ ತರ ತುಚ್ಛವಾಗಿ ನೋಡ್ತಿರ್ತಾರೆ, ಆಯ್ತಾ? ಅವ್ರ ಮನುಷ್ಯ ಅಲ್ಲ ಪಾಪ, ಅವನೊಂದ್ ಸ್ವಲ್ಪ ಬಡವ ಆಗಿರ್ತಾನೆ, ನಿಯತ್ತಾಗಿ ಬದುಕ್ತಿರ್ತಾನೆ ಏನೋ, ಅವ್ನ್ ಏನೋ ಹುಳಕ್ಕಿಂತ ಕೀಳಾಗಿ ನೀಚವಾಗಿ ನೋಡೋದು, ಅವನ್ನ ಕಣ್ಣಮ್ಮಾಗಿ ನೋಡೋದು, ಆಯ್ತಾ? ಆ ಬಡವ್ರ ಮನೆ ಹೆಣ್ಮಕ್ಳು ಅಥವಾ ಏನಕ್ಕೆ ಇವ್ರಿಗೆ ಇನ್ನೊಂದ್ ಇನ್ನೊಬ್ಬರ ಮನೆ ಹೆಣ್ಮಕ್ಳನ್ನ ಕಂಡ್ರೆ ಉರಿಯುತ್ತೆ, ಇಲ್ಲ ಇನ್ನೊಬ್ಬರ ಮನೆ ಹೆಣ್ಮಕ್ಳನ್ನ ಕಂಡ್ರೆ ಯಾಕೆ ಇವ್ರಿಗೆ ಜಲಸ್ ಫೀಲ್ ಆಗತ್ತೆ ಗೊತ್ತಿಲ್ಲ. ಆದ್ರೆ ಅವ್ರ ಬಗ್ಗೆ ಎಲ್ಲಾ ವಿಷಯ ಗೊತ್ತಿದ್ದಂಗೆ, ಇವ್ರಿಗೆ ಪ್ರತಿಯೊಂದು ವಿಷಯ ಗೊತ್ತಿದ್ದಂಗೆ ಆ ಹೆಣ್ಮಕ್ಳ ಬಗ್ಗೆ ಅಪಪ್ರಚಾರ ಮಾಡೋದು, ಆ ಹೆಣ್ಮಕ್ಳನ್ನ ಏನೇನೋ ಕೆಟ್ಟದಾಗಿ ಇದ್ ಮಾಡೋದು. ಈ ಶ್ರೇಷ್ಠತೆ ಅನ್ನೋ ಮುಖವಾಡ ಹಾಕೊಂಡಿರ್ತೀರಲ್ಲ, ನಮ್ಮಷ್ಟು ಶ್ರೇಷ್ಠರಿಲ್ಲ, ಯಾವ್ದ್ರಲ್ಲಿ ಶ್ರೇಷ್ಠ ರೀ ನೀವು? ಮೂರು ಅಂತಸ್ತಿನ ಬಿಲ್ಡಿಂಗ್ ಕಟ್ಕೊಂಡಿದ್ದೀರಾ ಅಂತನಾ? ಹಾ, ಇಲ್ಲ ನಿಮ್ಮ ಮನೆ ಮಕ್ಕಳು ಫಾರಿನ್ ಅಲ್ಲಿ ಓದ್ತವ್ರೆ, ಫಾರಿನ್ ಅಲ್ಲಿ ಇದಾರೆ ಅಂತನಾ? ಇಲ್ಲ ನಿಮ್ಮ ಆ, ಅದೇನದು ದುಡ್ಡು ಕಾಸು ಬ್ಯಾಲೆನ್ಸು ನಿಮ್ಮ ಮನೇಲಿ ಆ, ಚೆನ್ನಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಮೋಸ ಮಾಡ್ಕೊಂಡು, ದಗ ಮಾಡ್ಕೊಂಡು, ಇನ್ನೊಬ್ರಿಗೆ ಇದ್ ಮಾಡ್ಕೊಂಡು, ಏನೋ ಮನೆ ಹಾಳು ಮಾಡ್ಕೊಂಡು ದುಡ್ಡು ಇಟ್ಕೊಂಡಿದ್ದೀರೋ ಏನೋ? ಆ ಯಾರ್ ಕಂಡವ್ರು ಆ ದುಡ್ಡಿಂದು ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅಂತನಾ? ಯಾವ್ದ್ರಲ್ರಿ ಶ್ರೇಷ್ಠರು ನೀವು? ನಿಮಗೆ ಯಾರ್ರೀ ಹಕ್ಕೊಟ್ಟವ್ರು ಬೇರೆಯವ್ರನ್ನ ನೀಚವಾಗಿ ಕಾಣಕ್ಕೆ? ಆ ನೀವೇನಾದ್ರೂ ಅವ್ರಿಗೆ ಊಟ ಬಟ್ಟೆ ಕೊಡ್ತಿದ್ದೀರಾ? ಆ ಅವ್ರ ಮನೆ ವಿಷಯ ಎಲ್ಲ ಇವ್ರಿಗೆ ಗೊತ್ತಂತೆ ಪಾಪ. ಎಲ್ಲ ಪಾಪ ಇವರು ಇವರು ಡೈರೆಕ್ಟ್ರು, ಬೇರೆಯವರೆಲ್ಲ ಆಕ್ಟರ್ಗಳು, ಇವ್ರು ಆಡಿಸ್ದಂಗ ಅವ್ರು ಆಡ್ತಾರೆ. ಏನ್ ಇವ್ರ ಮನೆ ಮಕ್ಕಳು ಮಾತ್ರ ಶ್ರೇಷ್ಠತೆ, ಬೇರೆಯವ್ರ ಮಕ್ಕಳ ಮನೆ ಮಕ್ಕಳು ಹೆಣ್ಮಕ್ಳೆಲ್ಲ ಆ ನಡತೆಗಟ್ಟವ್ರು, ಇಲ್ಲ ಪಾಪ ಹಾದಿ ತಪ್ಪದವ್ರು. ಏನೇನ್ ಪ್ರಚಾರ ಮಾಡೋದು, ಏನ್ ಕತೆ? ಆ ಬಡವ್ರ ಹೆಣ್ಮಕ್ಳು ಪಾಪ ಅವ್ರ ಮಾನ ಮರ್ಯಾದೆಗೋಸ್ಕರ ಏನೋ ಕಷ್ಟ ಪಟ್ಕೊಂಡು ಎಲ್ಲೋ ಕೆಲ್ಸಕ್ಕೆ ಹೋಗ್ಕೊಂಡು ಬಂದ್ಕೊಂಡು ಏನೋ ಅವ್ರ ಜೀವನ ಮಾಡ್ತಿರ್ತಾರೆ. ಸಾವಿರ ಕಷ್ಟಗಳಿದ್ರು ಮುಖದ ಮೇಲೆ ನಗು ತೋರಿಸ್ಕೊಂಡು ಬದುಕ್ತಿರ್ತಾರೆ. ಹ ನೀವೇನಾದ್ರೂ ದುಡ್ಡು ಕೊಟ್ಟು ಅವ್ರನ್ನ ಸಾಕ್ತಿದ್ದೀರಾ ಅವ್ರ ಬಗ್ಗೆ ಮಾತಾಡಕ್ಕೆ? ಏನು ಅವ್ರ ಮನೆ ಮಕ್ಕಳ ಬಗ್ಗೆ ಗುಣಗಾನ ಮಾಡ್ತಾರೆ. ಆ ನಿಮ್ಮನೆ ಮಕ್ಕಳನ್ನ ಫಸ್ಟ್ ನೋಡ್ಕೊಳ್ಳಿ, ನಿಮ್ಮನ್ನ ನೋಡ್ಕೊಳ್ಳಿ ಫಸ್ಟ್. ವಿತೌಟ್ ಮೇಕಪ್ ನೋಡಕ್ಕಾಗೋದಿಲ್ಲ ನಿಮ್ಮನ್ನ, ಅಷ್ಟು ಕೆಟ್ಟದಾಗ ಕಾಣಿಸ್ತಿರ್ತೀರ ಇನ್ನೊಬ್ಬರ ರೂಪದ ಬಗ್ಗೆ.